ನಮಸ್ಕಾರ ಎಲ್ಲರಿಗೂ. ಈ ದಿನ ವಿಷಯದಲ್ಲಿ ನಾನು ಮುಟ್ಟಿನ ಪುರಾಣದ ಬಗ್ಗೆ ತಿಳಿಸಿಕೊಡಲು ಇಚ್ಛಿಸುತ್ತೇನೆ. ಅದಕ್ಕೂ ಮೊದಲು ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನನ್ನ ಮುಂದಿನ ವಿಡಿಯೋಗಳನ್ನು ನೀವು ನೋಡಬಹುದು. ಮುಟ್ಟು ಎನ್ನುವುದು ಆಗಿನ ಕಾಲದಿಂದಲೂ ಹೆಣ್ಣು ಮಕ್ಕಳಿಗೆ ಒಂದು ಶಾಪ ಎಂದು ಚಿಂತಿಸುತ್ತಾರೆ. ಆದರೆ ಮುಟ್ಟಿಗೂ ಒಂದು ಪುರಾಣವಿದೆ. ಅದು ಏನೆಂದು ತಿಳಿಯೋಣ ಬನ್ನಿ. ಸತಿ ಪ್ರಜಾಪತಿ ದಕ್ಷನ ಮಗಳು. ಸತಿಯು ಭಗವಾನ್ ಶಿವನನ್ನು ಪ್ರೀತಿಸುತ್ತಾಳೆ ಮತ್ತು ತನ್ನ ತಂದೆಯ ಶಿವನನ್ನು ದ್ವೇಷಿಸಿದ ಕಾರಣ ತನ್ನ ತಂದೆಯ ಒಪ್ಪಿಗೆಯಿಲ್ಲದೆ ಶಿವನನ್ನು ಮದುವೆಯಾಗುತ್ತಾಳೆ. ಒಮ್ಮೆ ಸತಿಯು ಮಹಾಯಜ್ಞದಲ್ಲಿ ಪಾಲ್ಗೊಳ್ಳಲು ಶಿವನೊಂದಿಗೆ ಹೋರಾಡಿದಳು. ದೇವತೆಗಳನ್ನು ಸಮಾಧಾನಪಡಿಸಲು ದಕ್ಷನು ಈ ಮಹಾಯಜ್ಞವನ್ನು ಆಯೋಜಿಸಿದನು. ಆದರೆ ಯಜ್ಞದಲ್ಲಿ ಶಿವ ಮತ್ತು ಸತಿಯನ್ನು ಉದ್ದೇಶಪೂರ್ವಕವಾಗಿ ಆಹ್ವಾನಿಸಲಾಗಿಲ್ಲ. ಶಿವನಿಗೆ ಇದರ ಬಗ್ಗೆ ವಿವರಣೆಯನ್ನು ನೀಡುತ್ತಾಳೆ ಹಾಗೂ ಇಬ್ಬರು ಯಜ್ಞದಲ್ಲಿ ಪಾಲ್ಗೊಂಡರು. ಈ ಸಮಯದಲ್ಲಿ ಸತಿಯು ಶ್ರಮ ಅಪಾರವಾಗಿತ್ತು. ಆದರೆ ಅವಳ ತಂದೆ ಅವಳ ಶ್ರಮವನ್ನು ಅವಮಾನಿಸಿದನು. ಇದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದೆ ಸತಿ ಅವಳು ಪವಿತ್ರ ಯಜ್ಞದ ಬೆಂಕಿಗೆ ಹಾರಿದಳು. ಈ ದುರಂತದ ಬಗ್ಗೆ ತಿಳಿದ ಶಿವನು ತನ್ನ ಇಡೀ ಕೋಪ ಮತ್ತು ಅಸಮಾಧಾನದಿಂದ ಅಖಂಡ ಲೋಕ ನಡುಗಿತು. ಶಿವನು ತನ್ನ ಗಣಗಳಿಗೆ ದಕ್ಷನ ತಲೆಯನ್ನು ಕಡಿಯಲು ಮತ್ತು ಯಜ್ಞದಲ್ಲಿ ಹಾಜರಿದ್ದ ಎಲ್ಲರನ್ನೂ ಕೊಲ್ಲುವಂತೆ ಆಜ್ಞಾಪಿಸಿದನು. ಅವನ ಕೋಪವು ದೀರ್ಘವಾದ ನಿಶ್ಶಬ್ದ ಜ್ವಾಲಾಮುಖಿಯಿಂದ ಹೊರಹೊಮ್ಮಿತು ಮತ್ತು ಅವನ ತಾಂಡವವನ್ನು ಮಾಡಲು ಪ್ರಾರಂಭಿಸಿದನು. ಅದರ ಹೊಡೆತಕ್ಕೆ ಜಗತ್ತು ಛಿದ್ರವಾಗಲು ಪ್ರಾರಂಭಿಸಿತು. ಆದ್ದರಿಂದ ಪ್ರಪಂಚ ನಾಶವನ್ನು ನಿಲ್ಲಿಸಲು ಮತ್ತು ಶಿವನನ್ನು ಶಾಂತಗೊಳಿಸಲು ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹವನ್ನು 108 ತುಂಡುಗಳನ್ನಾಗಿ ಕತ್ತರಿಸಿದನು. ಶಕ್ತಿಪೀಠಗಳಲ್ಲಿ ಒಂದಾದ ದೇವಸ್ಥಾನವಿದೆ. ಅದುವೇ ಕಾಮಾಖ್ಯ ದೇವಿ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಯೋನಿ ಹಾಗೂ ಗರ್ಭರೂಪದಲ್ಲಿ ತಾಯಿ ನೆಲೆಸಿದ್ದಾಳೆ. ಮುಖ್ಯವಾಗಿ ದೇವಾಲಯದ ದೇವತೆಯು ರಕ್ತಸ್ರಾವ ದೇವತೆ ಎಂಬ ಹೆಸರಿಗೆ ಜನ್ಮ ನೀಡಿದೆ. ಮುಖ್ಯವಾಗಿ ಈ ದೇವಾಲಯವು ಜೂನ್ ತಿಂಗಳಲ್ಲಿ ತೆರೆಯಲಾಗುತ್ತದೆ ಹಾಗೂ ಆಷಾಢ ಮಾಸದಲ್ಲಿ ತಾಯಿ ಋತುಮತಿಯಾಗುತ್ತಾಳೆ. ದೇವಾಲಯದ ಪಕ್ಕದಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿಯು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಮುಟ್ಟು ದೇವತೆಯನ್ನು ಸಂಕೇತಿಸುತ್ತದೆ ಮತ್ತು ಅನನ್ಯತೆಯನ್ನು ಸೃಷ್ಟಿಸುವ ಶಕ್ತಿಯನ್ನು ಸಹ ಸಂಕೇತಿಸುತ್ತದೆ. ಸತತ 3 ದಿನ ಮುಚ್ಚಲ್ಪಡುತ್ತದೆ. ನಾಲ್ಕನೇ ದಿನದಲ್ಲಿ ಅಸಂಖ್ಯಾತ ಭಕ್ತರು ಭಾಗವಹಿಸಿ ಮಹಾ ಉತ್ಸವವಾದ ಹೆಸರಾಂತ ಅಂಬುಬಾಚಿ ಮೇಳ ರೂಪದಲ್ಲಿ ಮತ್ತೆ ತೆರೆಯಲಾಗುತ್ತದೆ. ಈ ರೀತಿ ಮುಟ್ಟು ಶಾಪವಲ್ಲ, ನಾರಿಯ ಶಕ್ತಿ ಹಾಗೂ ಮುಟ್ಟು ಸೂತಕವಲ್ಲ, ಮಹಾ ಉತ್ಸವವೆಂದು ಸಾಕ್ಷಾತ್ ಶಿವ ಹಾಗೂ ಸತಿಯು ತಿಳಿಸಿಕೊಟ್ಟಿದ್ದಾರೆ.